ಕೆ ಸುಧಾಕರ್ ರಾವ್ ಅವರ ಅಧ್ಯಕ್ಷತೆಯಲ್ಲಿ ರಾಜ್ಯ 7ನೇ ವೇತನ ಆಯೋಗವನ್ನು ರಚಿಸಿ 6 ತಿಂಗಳ ಒಳಗಾಗಿ ಸರ್ಕಾರಕ್ಕೆ ವರದಿ ಸಲ್ಲಿಸಲು ಆದೇಶಿಸಲಾಗಿತ್ತು. ಕರ್ನಾಟಕ ರಾಜ್ಯ ಸರ್ಕಾರವು 7ನೇ ವೇತನ ಆಯೋಗಕ್ಕೆ ನಿಗದಿಪಡಿಸಿದ 6 ತಿಂಗಳ ಅವಧಿಯೊಳಗಾಗಿ ವರದಿಯನ್ನು ಪಡೆಯದೆ 19/5/2023ರಿಂದ 6 ತಿಂಗಳ ಮತ್ತು 6/11/2023ರಿಂದ 6 ತಿಂಗಳ ಸೇರಿ 2 ಬಾರಿ ಅವಧಿಯನ್ನು ವಿಸ್ತರಿಸುತ್ತದೆ. ತದನಂತರ ವೇತನ ಆಯೋಗವು 16/3/2024ರಂದು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿ ವೇತನ ಆಯೋಗ ರಚನೆಯಾಗಿ ಇಂದಿಗೆ 19 ತಿಂಗಳು ಕಳೆದಿರುತ್ತದೆ. ವೇತನ ಆಯೋಗದ ಮುಂದೆ ಸಂಘವು ರಾಜ್ಯ ಸರ್ಕಾರಿ ನೌಕರರ ವೇತನ ಭತ್ಯೆಗಳ ಸಂಬಂಧ ಸಮಗ್ರ ವರದಿಯನ್ನು ಸಿದ್ಧಪಡಿಸಿ ಶೇಕಡಾ 40ರಷ್ಟು ಫಿಟ್ಮೆಂಟ್ ಸೌಲಭ್ಯವನ್ನು ನೀಡಲು ಮನವಿಯನ್ನು ಸಲ್ಲಿಸಲಾಗಿತ್ತು. ಮರುಗೊಳಿಸುವುದು ಸಂಘದ ಮತ್ತೊಂದು ಪ್ರಮುಖ ಬೇಡಿಕೆಯಾದ ನೂತನ ಪಿಂಚಣಿ ಯೋಜನೆಯನ್ನು ರದ್ದುಪಡಿಸಿ ಹಳೆ ಪಿಂಚಣಿ ಯೋಜನೆಯನ್ನು ಮರುಸ್ಥಾಪಿಸುವ ಸಲುವಾಗಿ ಈ ಹಿಂದಿನ ಸರ್ಕಾರ ಇತರ ರಾಜ್ಯಗಳಿಗೆ ಭೇಟಿ ನೀಡಿ ಅಧ್ಯಯನ ನಡೆಸಿ ವರದಿ ನೀಡಲು ಸರ್ಕಾರ ದಿನಾಂಕ 1/3/2023ರಂದು ಅಪರ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ರಚಿಸಿತ್ತು. ಸಮಿತಿಯು ಇದುವರೆಗೂ ಒಂದು ಸಭೆಯನ್ನು ನಡೆಸಿಲ್ಲ ಮತ್ತು ಹಳೆ ಪಿಂಚಣಿ ಯೋಜನೆಯನ್ನು ಮರುಸ್ಥಾಪಿಸುವ ರಾಜ್ಯಗಳಿಗೆ ಭೇಟಿ ನೀಡಿ ಅಧ್ಯಯನವನ್ನ ಸಹ ನಡೆಸಿರುವುದಿಲ್ಲ. ಅಲ್ಲದೆ ಈ ಸಂಬಂಧ ಸರ್ಕಾರಕ್ಕೆ ಯಾವುದೇ ವರದಿಯನ್ನು ಸಹ ಇಲ್ಲಿವರೆಗೆ ನೀಡಿರುವುದಿಲ್ಲ. ಚುನಾವಣಾ ಪ್ರಣಾಳಿಕೆಯಲ್ಲಿ ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೊಳಿಸುವ ಭರವಸೆಯನ್ನು ನೀಡಿರುತ್ತದೆ. ಸರ್ಕಾರವಿರುವ ಕೆಲವು ರಾಜ್ಯಗಳಲ್ಲಿ NPS ಅನ್ನು ರದ್ದುಪಡಿಸಿ OPS ಜಾರಿಗೊಳಿಸಲು ಸರ್ಕಾರ ಆದೇಶ ಹೊರಡಿಸುತ್ತೇವೆ. NPS ಯೋಜನೆಯಲ್ಲಿ ನೇಮಕಗೊಂಡ ನಿವೃತ್ತಿಯಾಗುವ ಸರ್ಕಾರಿ ನೌಕರರಿಗೆ ಮಾಸಿಕ ಕೇವಲ 1500 ರೂಪಾಯಿ ಪಿಂಚಣಿ ಲಭ್ಯವಾಗುತ್ತಿದ್ದು, ರಾಜ್ಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸುಮಾರು 2.50 ಲಕ್ಷ NPS ನೌಕರರ ಯೋಜನೆ ವ್ಯಾಪ್ತಿಯ ನೌಕರರ ಸಂದಾಕಾಲದ ಬದುಕು ಆರ್ಥಿಕ ಭದ್ರತೆ ಇಲ್ಲದೆ ದುಸ್ತರಗೊಳ್ಳುತ್ತಿದೆ. ಇನ್ನು ಯೋಜನೆ ಅನುಷ್ಠಾನಗೊಳಿಸುವುದು. ಕರ್ನಾಟಕದ ಸರ್ಕಾರಿ ನೌಕರ ಮತ್ತು ಅವಲಂಬಿತ ಕುಟುಂಬದ ಸದಸ್ಯರಿಗೆ ನಗದು ರಹಿತ ಚಿಕಿತ್ಸೆ ನೀಡುವ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಈ ಹಿಂದಿನ ರಾಜ್ಯ ಸರ್ಕಾರವು 21-22ನೇ ಸಾಲಿನ ಆಯವ್ಯಯದಲ್ಲಿ ಘೋಷಿಸಿತ್ತು. ಸಚಿವ ಸಂಪುಟದ ಅನುಮೋದನೆ ಪಡೆದು ಈ ಯೋಜನೆಯ ರೂಪುರೇಷೆಗಳನ್ನು ಸಿದ್ಧಪಡಿಸಿ ನಿರ್ವಹಣೆ ಮಾಡಲು ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ಗೆ ಜವಾಬ್ದಾರಿಯನ್ನು ನೀಡಿದ ದಿನಾಂಕ 5/9/2020ರಂದು ಸರ್ಕಾರ ಆದೇಶ ಹೊರಡಿಸಿರುತ್ತದೆ. ಇಂದಿನ ಸರ್ಕಾರದ ಒಂದು ಯೋಜನೆಯನ್ನ 23 ಅರ್ಥವಾಗಿ ಲೋಕಾರ್ಪಣೆ ಮಾಡಿರುತ್ತಾರೆ. ಈ ಯೋಜನೆಗೆ ಸರ್ಕಾರಿ ನೌಕರ ವೇತನದಿಂದ ಪ್ರತಿ ತಿಂಗಳು ವೃಂದವಾರು ವಂತಿಗೆ ಕಟಾವಣೆಯಾಗಲಿದ್ದು ಸರ್ಕಾರಕ್ಕೆ ಆರ್ಥಿಕ ಹೊರೆಯಾಗಿರುವುದಿಲ್ಲ. ರಾಜ್ಯದಲ್ಲಿ 2.60 ಲಕ್ಷ ಖಾಲಿ ಹುದ್ದೆಗಳಿದ್ದು, ಹಾಲಿ ನೌಕರರು ಖಾಲಿ ಹುದ್ದೆಗಳನ್ನು ಕಾರ್ಯಭಾರವನ್ನು ಸಹ ನಿರ್ವಹಿಸುವುದರಿಂದ ನೌಕರರು ಒತ್ತಡಕ್ಕೆ ಸಿಲುಕಿ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದು, ಅವರ ಅವಶ್ಯಕತೆಗಳ ಚಿಕಿತ್ಸೆ ಪಡೆಯಲಿ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುತ್ತಿದ್ದಾರೆ. ಅನುಷ್ಠಾನಾಧಿಕಾರಿಗಳಿಗೂ ತಾಂತ್ರಿಕ ಮತ್ತು ಇನ್ನಿತರ ಕಾರಣಗಳನ್ನು ನೀಡಿ ಈ ಯೋಜನೆಯನ್ನು ಜಾರಿಗೊಳಿಸಲು ಅನಗತ್ಯ ವಿಳಂಬವನ್ನು ಮಾಡುತ್ತಿದ್ದಾರೆ. ಮೇಲ್ಕಂಡ ಮೂರು ನ್ಯಾಯಯುತ ಬೇಡಿಕೆಗಳನ್ನು ಜಾರಿಗೊಳಿಸುವಲ್ಲಿ ಮೇಲ್ಕಂಡು ತುಂಬಾ ವಿಳಂಬವಾಗುವುದರಿಂದ ಶೀಘ್ರ ಸರ್ಕಾರಿ ಆದೇಶ ಹೊರಡಿಸಿ ಜಾರಿಗೊಳಿಸಲು ಸರ್ಕಾರಕ್ಕೆ ಶಿಫಾರಸು ಮಾಡುವಂತೆ ಮಾನ್ಯ ನೌಕರರು ಈ ಕುಟುಂಬದವರು ಸಹಿತ ಪರವಾಗಿ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ.
ಬರ್ರಿ, ಅಲ್ಲಿ ಬನ್ನಿ ಸರ್, ಬರ್ರಿ ಸರ್. ಭಾಗವಹಿಸಿರ್ತಕ್ಕಂಥ ಎಲ್ಲ ವೃಂದ ಸಂಘಗಳ ಅಧ್ಯಕ್ಷ, ನಮ್ಮ ಜಿಲ್ಲಾ ಸಂಘದ ಪ್ರತಿನಿಧಿಗಳಿಗೂ ಕೂಡ ಮತ್ತು ಎಲ್ಲಾ ಇಲಾಖೆಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ನೌಕರ ಬಾಂಧವರಿಗೆ ನೌಕರ ಸಂಘದ ಪರವಾಗಿ ತುಂಬ.
ನೌಕರರು, ಸರ್ಕಾರಿ ನೌಕರರಿದ್ದೀವಿ. ಎಲ್ರದ್ದು ಒಂದೇ ಬೇಡಿಕೆ. ಅದರಲ್ಲಿ ಮೊದಲನೇದಾಗಿ 7ನೇ ವೇತನ ಆಯೋಗ ಜಾರಿ ಗೊಳಿಸುವುದು ಅಂತೇಳಿ, ಆಮೇಲೆ ಅದರಲ್ಲೇ ಇನ್ನೊಂದು NPS to OPS. ನಮಗೆ NPS ಬೇಡ, OPS ಇರಲಿ ಅನ್ನೋ ಒಂದು ಬೇಡಿಕೆ ಇದೆ. ಅದನ್ನ ನಾವು ನಮ್ಗೆ ಏನು ಇವತ್ತು ಮನವಿಯನ್ನು ಕೊಟ್ಟಿರ್ತೀರಾ, ಇದನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ತಲುಪಿಸ್ಲಿಕ್ಕೆ ನಾವು ಕ್ರಮವನ್ನು ತಗೊಳ್ತೇವೆ. ಅದರ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ತಮಗೆಲ್ಲ ಗೊತ್ತಿರೋ ಹಾಗೆ ಆಲ್ರೆಡಿ ನಿರ್ಧಾರಗಳು ಆಗಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸರ್ಕಾರ ಫಿಟ್ಮೆಂಟ್ ಅನ್ನ ಕೊಟ್ಟು ಸದ್ಯಕ್ಕೆ ನಡೆಸ್ತಾ ಇದೆ. ನಾವು ಜಾರಿ ಮಾಡ್ತೀವಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದೆ. ನೋಡೋಣ, ತಮ್ಗಳ ಒತ್ತಾಯ ಇರಲೇಬೇಕಾಗುತ್ತೆ. ಯಾಕಂದ್ರೆ ಹೇಳಕ್ಕಾಗಲ್ಲ ವಿದ್ಯಮಾನಗಳು ಯಾವ ರೀತಿ ನಡೀತಾವ ಅಂತೇಳಿ ತಮ್ಗಳ ಮನಸ್ಸುಗಳಲ್ಲಿ ಇರ್ತವೆ. ತಾವುಗಳು ಈಗೇನು ರಾಜ್ಯ ಮಟ್ಟದಲ್ಲಿ ಒಂದು ಇದನ್ನ ಆಂದೋಲನ ರೀತಿಯಲ್ಲಿ ನೀವು ಮಾಡ್ತಿದ್ದೀರಿ, ಇದು ಒಳ್ಳೇದೇ ಹೌದು. ಆಮೇಲೆ ಇದರಿಂದ ನಿಮಗೆ ಒಳ್ಳೇದೇ ಆಗ್ಲಿ, ಅದು ನಿಮಗೆ ಒಳ್ಳೇದಾದ್ರೂ ನನಗೂ ಒಳ್ಳೇದೇ ಹೌದು. ಸೊ ಈ ಮನವಿಯನ್ನು ಆದಷ್ಟು ಬೇಗ ಕಳಿಸ್ಲಿಕ್ಕೆ ನಾನು ಕ್ರಮವನ್ನು ತಗೊಳ್ತೇನೆ. ಈಗ ನನ್ನ ಹಂತಕ್ಕೆ ಇರುವಂತದ್ದು ಒಂದು ತಮ್ಗಳದ್ದು ಏನು ಬೇಡಿಕೆ ಅಥವಾ ಮನವಿ ಇದೆ, ಅದು BLO. BLOಗಳಿಗೆ ನೇಮಕ ಇವ್ರಿಗೆ ಮಾಡಬೇಕು ಅಥವಾ ಅವ್ರಿಗೆ ಮಾಡಬೇಕು ಅನ್ನೋದನ್ನ ನಾವು ನಮ್ಮ ಹಂತದಲ್ಲಿ ಅಥವಾ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ನಾವು ಮಾಡೋದಿಲ್ಲ. ಸರ್ಕಾರದಿಂದ ಏನ್ ನಿರ್ದೇಶನ ಇರುತ್ತೋ ಅದರಂತೆನೆ ನಾವು ಅವರುಗಳಿಗೆ ನೇಮಕನ ಮಾಡಿರ್ತೀವಿ. ಈಗೇನು ಅಂಗನವಾಡಿ ಅವ್ರನ್ನ ಬಿಟ್ಟು ಪ್ರೈಮರಿ ಸ್ಕೂಲ್ ಟೀಚರ್ಸ್ಗಳನ್ನ ನಾವು ಆಯ್ಕೆ ಮಾಡಿದ್ದೀವಿ. ಅದು ನಮ್ಮ ಆಯ್ಕೆ ಅಲ್ಲ, ಸರ್ಕಾರದ ನಿರ್ಧಾರ ಅದು. ಅದರಂತೆ ಇಲ್ಲಿ ಕೂಡ ಅದನ್ನ ಇಂಪ್ಲಿಮೆಂಟ್ ಅನ್ನ ನಾವು ಮಾಡಿದೀವಿ ನಮ್ಮ ಹಂತದಲ್ಲಿ. ಈಗ ತಾವು ಹೇಳ್ದಾಗೆ ನಮ್ಮ ಪಕ್ಕ ತಾಲೂಕು ನರಗುಂದ ಇನ್ನೂ ಅಲ್ಲಿ ಅಂಗನವಾಡಿ ಕಾರ್ಯಕರ್ತರು ಇದ್ದಾರೆ, BLOಗಳು ಇದ್ದಾರೆ. ಅಲ್ಲಿ ಹಾಗೆ ಇಲ್ಲೇ ಆಗ್ಲಿ ಅಂತ ತಾವು ಹೇಳಿದ್ರಿ. ಸೊ ನಾನು ಹೇಳೋದು ಇಷ್ಟೇನೆ, ಅವರು ಏನು ಅವರನ್ನ ಬದಲಾವಣೆ ಮಾಡಬೇಕಿತ್ತು ಸದ್ಯಕ್ಕೆ ಅವ್ರ ವಿಲ್ಲಿಂಗ್ನೆಸ್ ಅಂದ್ರೆ ನಾನು ಮಾಡ್ತೀನಿ ಸ್ವಾಮಿ, ನನ್ ಏನ್ ತೊಂದ್ರೆ ಇಲ್ಲ ಅಂತ ಹೇಳಿ ಯಾರಾದ್ರೂ ಉಳ್ಕೊಂಡಿದ್ರೆ ಅವರು ಮಾಡ್ತಿದ್ದಾರೆ, ಕಂಟಿನ್ಯೂಟಿಯಲ್ಲಿ ಇದ್ದಾರೆ. ಅದನ್ನು ಹೊರತುಪಡಿಸಿದ್ರೆ ನಮ್ಮ ಆದೇಶದ ಪ್ರಕಾರ ನಾವು ಯಾವುದೇ ಗುತ್ತಿಗೆ ನೌಕರರನ್ನ ಬಳಸ್ಕೊಳ್ಳದೇನೆ ನಮ್ಮ ಸರ್ಕಾರಿ ನೌಕರರ ಮುಖಾಂತರನೇ BLOಗಳನ್ನ ನೇಮಕ ಮಾಡ್ಬೇಕು ಅನ್ನೋದನ್ನ ಸರ್ಕ್ಯುಲರ್ ಲಾಸ್ಟ್ ಒಂದು ವರ್ಷ ಮುಂಚೆ ಅಥವಾ 8-10 ತಿಂಗಳ ಹಿಂದೆ ಬಂದಿದೆ, ಅದರಂತೆ ಇದು ಆಗಿದೆ. ಅಲ್ಲಿ ಇನ್ನು ಉಳ್ಕೊಂಡಾರ ಅಂತೇಳಿ ನೀವು ಹೇಳಿ ಅವರನ್ನು ತಗ್ಸ್ಬೇಡಿ, ಅಲ್ಲಿರೋ ಮತ್ತೆ ಅವರಿಗೆ ಬರ್ಡನ್ ಆಗುತ್ತೆ. ಬಟ್ ಅವರಾಗ್ಲಿ ಅಥವಾ ನಾವಾಗ್ಲಿ ನಾವೇನ್ ಸಪರೇಟ್ ನಮ್ಮ ಒಂದು ನಿರ್ಧಾರನ ನಾವು ಮಾಡಕ್ ಬರಲ್ಲ. ಅದನ್ನ ಆಲ್ರೆಡಿ ಈಗಾಗ್ಲೇ ಏನು ನೇಮಕ ಮಾಡ್ಬೇಕಾದ್ರೇನೆ ಕೆಲವೊಬ್ರು ಬಂದಿದ್ರು, ಅವರೆಲ್ಲ ಮನವಿಗಳನ್ನ ಕೊಟ್ಟಿದ್ದಾರೆ. ಕೆಲವೊಬ್ರು ಏನು ನಮ್ಮ ಡೆಪ್ಟಿ CM ಅವ್ರ ಹಂತದಲ್ಲೂ ಕೂಡ ನಾವು ನೇಮಕ ಮಾಡ್ಬೇಕಾದ್ರೆ ಅದು ನಮ್ ರೋಣದ್ದು, ವಿಶೇಷವಾಗಿ ರೋಣದ ಮಾಹಿತಿ ಅಲ್ಲಿವರೆಗೂ ಹೋಯ್ತು. ಸೊ ಇಲ್ಲಿನ ಏನು ಸನ್ನಿವೇಶ ಇದೆ ಅಂತೇಳಿ ನಾವು ಆ ರಿಪೋರ್ಟ್ ಅನ್ನ ಕೊಟ್ಟ ಮೇಲೆ ಅವರು ಆಯ್ತು ನೋಡ್ಬಿಟ್ಟು ಮಾಡಿ, ಆಮೇಲೆ ಹೆಲ್ತ್ ಇಶ್ಯೂಸ್ ಇರುವಂತರ್ನ ಆದಷ್ಟು ಗಣನೆಗೆ ತಗೊಂಡ್ಬಿಟ್ಟು ಯಾವುದೇ ಕಾರಣಕ್ಕೂ ಅವ್ರಿಗೆ ಬರ್ಡನ್ ಆಗದೆ ರೀತಿಯಲ್ಲಿ ನೋಡಿ ಅಂತ ಹೇಳಿದ್ದಂತೂ ನಿಜ ಇದೆ. ಆದರೆ ಸರ್ಕಾರದ ಸುತ್ತೋಲೆ ಅಂತಾನೆ ನಾವು ಅದನ್ನ ಇವರಿಗೆ ಏನು ಆದೇಶ, ಹೊಸ ಆದೇಶಗಳನ್ನ ನಾವು ಮಾಡಿದೀವಿ. ಅದನ್ನ ಬದಲಾವಣೆ ಈಗ ಆಲ್ರೆಡಿ ನೀವು ಅಷ್ಟೇ ಅಲ್ಲ, ಬೇರೆ ತಾಲೂಕುಗಳಲ್ಲೂ ಅಥವಾ ಬೇರೆ ಜಿಲ್ಲೆಗಳಲ್ಲೂ ಕೂಡ ಇದ್ರ ಬಗ್ಗೆ ಮನವಿಗಳನ್ನ ಸರ್ಕಾರದ ಮಟ್ಟದಲ್ಲಿ ಕೊಟ್ಟಿದ್ದೀರಾ. ಅದು ಮುಂದಿನ ದಿನಗಳಲ್ಲಿ ಅದು ಸರ್ಕಾರನ ತೀರ್ಮಾನ ಮಾಡುತ್ತೆ, ಅದು ತದನಂತರ.
ತಾಲೂಕು ಏನಾಗಿದೆ 300.